ಇನ್ಮೇಲಿಂದ ನಿಮ್ಮನ್ನ ಅಕ್ಕ ಅಂತಾನೆ ಕರಿತೀನಿ.
ಇವನು ಯಾಕಾದ್ರೂ ನನ್ನ ಮಗನ ಹುಟ್ಟಿದ್ನು ಅಂತ ಅನ್ನಿಸ್ತಾ ಇದೆ.
ನನಗೂ ಹಂಗೆ ಅನಿಸ್ತಾ ಇದೆ.
ನಮಸ್ಕಾರ, ನಾನು Pavan ಬಸ್ರೂರ್ ಅಂತ.
ನಮ್ಮೂರು ಬಸ್ರೂರು, ನಮ್ಮ ಅಪ್ಪನ ಹೆಸರು Ravi Basruru. ಹಂಗೆ ಈಗಲೇ ಆಕ್ಟಿಂಗ್ ಮಾಡಿದ ಎಕ್ಸ್ಪೀರಿಯನ್ಸ್ ಹೆಂಗೆ?
ಯಾಕಂದ್ರೆ Pavan ಮೊದಲೇ ಹೇಳಿದ್ರು, ಅವರಿಗೆ ಸ್ವಲ್ಪ ಸ್ಟೇಜ್ ಫಿಯರ್, ಅಂದ್ರೆ ಆಕ್ಟಿಂಗ್ ಅಲ್ಲಿ ಇಲ್ಲ. ಅದು ಆಕ್ಟಿಂಗ್ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದ್ರೆ, ಫಸ್ಟ್ ಟೈಮ್ ನಾವು ರವಿ ಸರ್ನ ಅಪ್ರೋಚ್ ಮಾಡಿದಾಗ ನೋಡಿ ಅವನ ಆಕ್ಟಿಂಗ್ ಬರುತ್ತೆ, ನಿಮ್ಗೆ ಸ್ಯಾಟಿಸ್ಫೈ ಆಗುತ್ತೆ ಅಂತ ತಗೊಳ್ಳಿ, ನನ್ನ ಮಗ ಅಂತ ತಗೊಳ್ಬೇಡಿ ಅಂತ ಹೇಳಿದ್ರು. ಆದ್ರೆ ಒಂದ್ಸರಿ ನಾವು ಪವನ ಕರ್ಕೊಂಡ್ಬಂದು ರಿಹರ್ಸಲ್ಗೆ ಅಂತ ಏನು ಕರ್ಕೊಂಡ್ಬಂದ್ವಿ, ನಮ್ಗೆ ಆಕ್ಚುಲಿ ಶಾಕ್ ಆಯ್ತು ಫಸ್ಟ್ ಟೈಮು. ಏನು ಹುಡುಗ ಡೈಲಾಗ್ ಕೊಟ್ಟಿದ ತಕ್ಷಣ ಡೈಲಾಗ್ ಏನು ಬೈಹಾರ್ಟು ಮಾಡೋ ಅವಶ್ಯಕತೆ ಇರಲಿಲ್ಲ ಅವನಿಗೆ. ಸೀಕ್ವೆನ್ಸ್ ಹೇಳಿದ್ರೆ ಆಟೋಮೆಟಿಕ್ ಆಗಿ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ಅವನೇ ಕೊಡ್ತಿದ್ದ. ಅಷ್ಟು ಟ್ಯಾಲೆಂಟೆಡ್ ಇದ್ದಾನೆ. ಬಟ್ ಅದೇ ಸ್ಟೇಜ್ ಮೇಲೆ ಮಾತಾಡೋದಕ್ಕೆ ಸ್ವಲ್ಪ ಹಿಂಜರಿತಾನೆ ಅಷ್ಟೇ.
ಕಿರಣ್ ರಾಜ್ ಸರ್, ನಾವು ಅಲ್ಲಿ ವರ್ಕ್ ಮಾಡಕ್ ಹೋಗ್ತಿರುವಾಗಾದ್ರೆ ಏನು ಓದತ್ತನ್ ಸರ್ ಅಂತ ಕೇಳಿದಾಗ ಅವರು ಇಲ್ಲ, ಅವ ಬೇರೆ ಕಡೆ ಹೊಂಟಾನ ಅಂತ. ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ ಅವರು. ಅವರು ಭಾಳ ಸಪೋರ್ಟಿವ್ ಆಗಿದ್ದಾರೆ. ಅಂಡ್ ಫಾರ್ that matter ನಾವು ರವಿ ಸರ್ನ ಭಾಳ ಅಪ್ರಿಷಿಯೇಟ್ ಮಾಡಬೇಕು. ಅವ್ರಿಗೆ ಮ್ಯೂಸಿಕ್ ಬಗ್ಗೆ ಇರೋ ಇಂಟ್ರೆಸ್ಟ್ ಆಗಲಿ ಅಥವಾ ಮಕ್ಕಳು ಅವ್ರ ಆಸಕ್ತಿ ಬಗ್ಗೆ ಇರೋ ಅವ್ರಿಗಿರೋ ಇಂಟ್ರೆಸ್ಟ್ ಆಗಲಿ ಭಾಳ ಪ್ರೋತ್ಸಾಹ ಮಾಡ್ತಾರೆ. ಆಮೇಲೆ ನಾವು ಹೋದಾಗ್ಲೂ ಕೂಡ ಭಾಳ ಪ್ರೋತ್ಸಾಹ ಮಾಡೋದು ನಮಗೆ. ನಿರ್ಮಾಪಕರಿರ್ಲಿಲ್ಲ ಅಂತ ಟೈಮ್ನಾಗ. ಫಸ್ಟ್ ನಮ್ಮ ಟೀಮ್ಗೆ ಟೀಮ್ ಅವರಾಗಿದ್ದು Ravi Basruru ಅವರು. ಆಮೇಲೆ ಅವರು ಅವ್ರ ಮಗಳಿಗೂ ಅಷ್ಟೇ ಒಂದು ಇನ್ಸಿಡೆಂಟ್ ಹೇಳಕ್ ಇಷ್ಟಪಡ್ತೀನಿ. ನಾಷ್ಟ ಮಾಡ್ಕೊಂಡಿದ್ವಿ ಅಲ್ಲಿಂದ ಒಂದು ಬೈಟು ಕಾಫಿ ಅಂತ ಅನ್ಕೊಂಡು ಅವಾಗ ಹೊಂಟಿದ್ವಿ. ಏನೋ ಒಂದು ಇಂಗ್ಲೀಷು ಕನ್ನಡದ ಬಗ್ಗೆ ಏನೋ ಮಾತಾಡೋದ್ರ ಬಗ್ಗೆ, ಪ್ರೊನೌನ್ಸಿಯೇಷನ್ ಬಗ್ಗೆ ಮಾತಾಡ್ತಿದ್ವಿ. ಅವ್ರ ಮಗಳು ಒಂದ್ಸರಿ ಮನೆಗೆ ಬಂದು, ಇವತ್ತು ಫೈನ್ ಹಾಕಿದ್ರ ಅಪ್ಪಾಜಿ ನಮ್ಗೆ ಅಂತ. ಎದಕ್ಕ? ಕನ್ನಡದಾಗ ಮಾತಾಡಿದನ ಇಂಗ್ಲೀಷ್ ಕರೆಕ್ಟಾಗಿ ಮಾತಾಡಿದ ಫೈನ್ ಹಾಕ್ಯಾರ ಅಂತ. ಇವ್ರು ಹೋಗಿ ಒಂದ್ ವರ್ಷಕ್ಕೆ ಎಷ್ಟು ಫೈನ್ ಹಾಕೈತೆ ಹೇಳ್ರಿ, ಅಷ್ಟು ಕಟ್ಟಿಬಿಡ್ತೀನಿ, ಕನ್ನಡದಾಗ ಮಾತಾಡೋದು. ಅಷ್ಟು ಮಟ್ಟಿಗೆ ಅವ್ರ ಕಲೆ ಬಗ್ಗೆ ಆಗ್ಲಿ ಅಥವಾ ಭಾಷೆ ಬಗ್ಗೆ ಆಗ್ಲಿ ಅಷ್ಟು ಪ್ರೋತ್ಸಾಹ ಇದೆ.
ಹಾಗೆ ರವಿ ಸರ್ ನಮಗೆ ಡೇ ಒನ್ ಇಂದ ಎಷ್ಟು ಸಪೋರ್ಟಿವ್ ಆಗಿದ್ರು ಅಂದ್ರೆ, ನಾವು ಜಸ್ಟ್ ಮ್ಯಾನೇಜರ್ ಹತ್ರ ನಂಬರ್ ಇಸ್ಕೊಂಡು Pavan ನಮ್ಗೆ ಹೇಗೆ ಪವನ್ನೇ ಕಾಸ್ಟ್ ಮಾಡ್ಬೇಕು ಅಂತ ಆಯ್ತು ಅಂತಂದ್ರೆ, ಮೊದಲಿಗೆ ಸಿನಿಮಾ ಸ್ಟೋರಿ ರೆಡಿ ಮಾಡ್ಕೊಂಡ್ವಿ. ಮತ್ತೆ ಈ ಸಿನಿಮಾದಲ್ಲಿ ನೀವು ಆಲ್ರೆಡಿ ಟ್ರೈಲರ್ ಅಲ್ಲಿ ನೋಡಿರೋ ತರ ಹುಡುಗ ಸ್ವಲ್ಪ ಅಪ್ಪ ಅಮ್ಮನ ಮುಂದೆ ತುಂಬಾ ಸೈಲೆಂಟ್ ಇದ್ದಾನೆ. ಬಟ್ ಅಷ್ಟು ಸೈಲೆಂಟು ಇಲ್ಲ, ಯಾಕಂದ್ರೆ ಸಂಜು ಬಸೆ ಅವ್ರ ಜೊತೆ ಅವನು ಮಾತಾಡಿದ್ದು ನೋಡಿದೀರಾ, ಅಂದ್ರೆ ಅಷ್ಟು ತುಂಟ ಇದ್ದಾನೆ ಕ್ಯಾರೆಕ್ಟರ್ ಅಲ್ಲಿ.
ಆಕ್ಚುಲಿ Pawan ನಾನು ಹೇಗೆ ಸೆಲೆಕ್ಟ್ ಮಾಡಿದೆ ಅಂತಂದ್ರೆ, ಅವ್ರದ್ದು ಗಿರ್ಮಿಟ್ ಅಂತ ಒಂದು ಸಿನಿಮಾ ಬಂದಿತ್ತು, ಅದರಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾನೆ Pawan. ಸೊ ಹುಡುಗರನ್ನ ಹುಡುಕ್ಬೇಕಾದ್ರೆ ಈ ತರ ಒಂದು ಡ್ಯೂಯಲ್ ಕ್ಯಾರೆಕ್ಟರ್ನ ಕ್ಯಾರಿ ಮಾಡಬೇಕು ಅಂದ್ರೆ ಅಷ್ಟು ಚಿಕ್ಕ ವಯಸ್ಸಲ್ಲಿ ಅದು ತುಂಬಾ ಈಸಿ ಅಲ್ಲ. ಆಕ್ಚುಲಿ ಬಾಂಡ್ ಟ್ಯಾಲೆಂಟ್ ಅಂತ ಏನ್ ಹೇಳ್ತಾರೆ ಹಾಗಿರ್ಬೇಕು, ಹಾಗೆ ಆಗ ಮಾತ್ರನೇ ಆ ಒಂದು ಕ್ಯಾರೆಕ್ಟರ್ ಕ್ಯಾರಿ ಮಾಡೋಕ್ಕಾಗೋದು. ಸೊ ನಾವು Pawan ಬಸ್ರು ಅಂದ್ರೆ ಆಕ್ಚುಲಿ Pawan ಅಷ್ಟೇ ಅಲ್ಲಿ ನೋಡಿದ್ದು, ನಮ್ಗೆ ಇನ್ನೂ ಗೊತ್ತಿರಲಿಲ್ಲ ಅದು Ravi Basruru ಅವ್ರ ಮಗನೇ ಹುಡುಗ ಅಂತ. ಏನ್ ಮಾಡಿದ್ವಿ, ಒಂದೊಂದು ಎಂಡ್ ಸ್ಕ್ರಾಲ್ ಅಲ್ಲಿ ಬರೋ ಎಲ್ಲಾ ಹೆಸರನ್ನು ಸರ್ಚ್ ಮಾಡಿ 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 ನೋಡಿದಾಗ ನಮ್ಗೆ Pawan ಫೋಟೋ ಸಿಕ್ತು. ಅವಾಗ ಗೊತ್ತಾಗಿದ್ದು ಇವರೇ Ravi Basruru ಅವರ ಮಗ ಅಂತ. ಸೊ ಹಾಗಾಗಿ ನಾವು ಮ್ಯಾನೇಜರ್ ಹತ್ರ ನಂಬರ್ ಇಸ್ಕೊಂಡು ರವಿ ಸರ್ ಹತ್ರ ಡೈರೆಕ್ಟ್ ಆಗಿ ಹೋಗಿ ಅಪ್ರೋಚ್ ಮಾಡ್ತೀವಿ. ಕತೆ ಹೇಳ್ತಿದ್ದಾಗೇನೆ ಅವರು ಒಂದೇ ಮಾತು ಕೇಳಿದ್ದು, ಮಾಡ್ತೀಯ Pawan ಅಂತ. Pawan ಹ್ಞೂ ಅಂತ ಹೇಳಿದ್ರು. ಹೀಗೆ ನಾವು Pawan ಸೆಲೆಕ್ಟ್ ಮಾಡ್ಕೊಂಡಿದ್ದು. ಅದಾದ ನಂತರ ಹೇಳ್ದಾಗೆ Pawan ಗೆ ನಾವು ಆಕ್ಟಿಂಗ್ ಅನ್ನೋದೇನು ಹೇಳ್ಕೊಡ್ಬೇಕಾಗಿರ್ಲಿಲ್ಲ. ಸೆಟ್ಟಲ್ಲೇ ಒಂದು ಡೈಲಾಗ್ ಇದೆ, ಕ್ಲೈಮ್ಯಾಕ್ಸ್ ಅಲ್ಲೂ ನೋಡಿದ್ರಿ ನೀವು, ಇನ್ಮೇಲಿಂದ ನಿಮ್ಮನ್ನ ಅಕ್ಕ ಅಂತಾನೆ ಕರಿತೀನಿ ಅಂತ. ಎದುರುಗಡೆ ಇರೋ ಆರ್ಟಿಸ್ಟ್ಗೆ ಬರೀ ಮಾತಲ್ಲೇ ಅಳು ಬರ್ಸೋಷ್ಟು ಇಂಟೆನ್ಸಿಟಿ ಇತ್ತು ಅವರ ಡೈಲಾಗ್ ಅಲ್ಲಿ. ಸೊ ಹೀಗಾಗಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ Pawan. ಶಶಿಕುಮಾರ್ ಅವರು ಡೈರೆಕ್ಟರು, ಅವ್ರದ್ದೊಂದು ಹೆಲ್ತ್ ಇಶ್ಯೂ ಇಂದಾಗಿ ಬರಕ್ಕಾಗಿಲ್ಲ ಇವತ್ತು. ಹಾಗಾಗಿ ಅದು ಬಿಟ್ಟು ಕಿನಾಲ್ ರಾಜ್ ಸರ್ ಇದ್ದಾರೆ, ಲಿರಿಕ್ ರೈಟರು, ತುಂಬಾ ಚೆನ್ನಾಗಿ ಸಾಂಗ್ಸ್ ಬರ್ದಿದ್ದಾರೆ. ಹಾಗೆ ಆನಂದ್ ಸರ್. ಇನ್ನೊಂದು ಹೇಳಲೇಬೇಕು ನಾನು, ಏನಂದ್ರೆ ಸುಮನಾ ಶಶಿ ಅಂತ. ನಾನ್ ಮೂಲತಃ ಬಂದು IT employee, okay. ಇವ್ರು ನನಗೆ ಕೊಲೀಗು, ಅಂದ್ರೆ ಒಂದು ಶಾರ್ಟ್ ಫಿಲಮ್ ಅಲ್ಲಿ ಆಕ್ಟ್ ಮಾಡಿದ್ರು ಮೇಘಾಲಯಸ್ ಮ್ಯಾಗಿ ಅನ್ನೋದ್ರಲ್ಲಿ. ಸೊ ಅದಷ್ಟೇ ನಂಗೆ ಗೊತ್ತಿದ್ದಿದ್ದು ಇವರು ಆಕ್ಟ್ ಮಾಡ್ತಾರೆ ಏನು ಅಂತ. ಒಂದು ಕ್ಯಾರೆಕ್ಟರ್ ನಾವು ಆಕ್ಚುಲಿ ಏನು Pawan ತಾಯಿ ಕ್ಯಾರೆಕ್ಟರ್ ಅಂತ ಅನ್ಕೊಂಡಿದ್ವಿ, ಅವ್ರಿಗೆ ಶೂಟಿಂಗ್ ಇನ್ನ 2 ಡೇಸ್ ಇದೆ ಅನ್ನೋ ಟೈಮಲ್ಲಿ ಅವ್ರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯ್ತು. ಹಾಗಾಗಿ ಲಾಸ್ಟ್ ಮಿನಿಟ್ ಅಲ್ಲಿ ಯಾರನ್ನ ಕ್ಯಾಸ್ಟ್ ಮಾಡೋದು ಅಂತ ಗೊತ್ತಾಗದೆ ನಾನು ಆಲ್ಮೋಸ್ಟ್ ನೈಟ್ 10:30 11 ಅಲ್ಲಿ ಅವ್ರಿಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡ್ತೀನಿ, ಅವಾಗ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತೀನಿ. ಆಗ ಅಕ್ಸೆಪ್ಟ್ ಮಾಡಿ ಮತ್ತೆ ಆಕ್ಟ್ ಮಾಡೋಕ್ಕೂ ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ತುಂಬಾ thank you. ಮತ್ತೆ ಆನಂದ್ ಸರ್ ಕೂಡ ಅಷ್ಟೇನೆ, ನಾನು ಹೋಗಿ ಅಪ್ರೋಚ್ ಮಾಡಿದ ತಕ್ಷಣನೇ ಅವರು ತುಂಬಾ ಸಪೋರ್ಟಿವ್ ಆಗಿ ಬಂದು ಆಕ್ಟ್ ಮಾಡಿಕೊಟ್ಟಿದ್ದಾರೆ. ಮತ್ತೆ ಚಂದ್ರಕಲಾ ಮೇಡಮ್ ಅಷ್ಟೇ. ಇದೆಲ್ಲದಕ್ಕಿಂತ ಇನ್ನೊಂದು ಹೇಳ್ಬೇಕಂದ್ರೆ ನನ್ನ ಫ್ರೆಂಡ್ ಕಾರ್ತಿಕ್ ಅಂತ, ಕಾರ್ತಿಕ್ ಅಂತ ನಾವಿಬ್ರು ಒಟ್ಟಿಗೆ ಓದಿ, ಕಾರ್ತಿಕ್ಗೆ ಆಕ್ಚುಲಿ ಅವನು ಆಕ್ಟರ್ ಆಗ್ಬೇಕನ್ನೋದು ತುಂಬಾ ಆಸೆ ಇತ್ತು. ಹಂಗಾಗಿ ಒಂದು ತಂಡ ಕಟ್ಕೊಂಡು ಎಲ್ಲರೂ ಸಿನಿಮಾ ಮಾಡ್ಬೇಕು ಅಂತ ಬಂದಿರೋದು. ಇದಷ್ಟು ಬಿಟ್ಟು ನಂಗೆ ಇನ್ನೂ ಸಪೋರ್ಟಿವ್ ಆಗಿ ನಿಂತ ವೀರು ಅವರಾಗಿರ್ಬೋದು, music director ಆಕಾಶ್ ಪರ್ವ ಆಗಿರ್ಬೋದು, ಮತ್ತೆ ವಿಶ್ವಾಸ್ ಕೌಶಿಕ್ ಅವರಾಗಿರ್ಬೋದು, ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಏನ್ ಟ್ರೈಲರ್ ನೋಡಿದ್ರಿ, ಇದನ್ನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ಲರಿಗೂ ಹೇಳಿ ತೋರಿಸಿ ಸಿನಿಮಾನ ಗೆಲ್ಲಿಸ್ಕೊಡಿ. ಇದು ನಮ್ಮ ಸಿನಿಮಾ ಅಷ್ಟೇ, ನಮ್ಮೆಲ್ಲರ ಸಿನಿಮಾ, ಎಲ್ಲರಿಗೂ ಹೇಳೋಣ, ಸಿನಿಮಾ ಗೆಲ್ಸೋಣ.